ತುಳಸಿಯ ಜೊತೆಗೆ ಶ್ರೀಕೃಷ್ಣನ ವಿವಾಹ ಎಂಬ ಕತೆ ತುಂಬ ಪವಿತ್ರ ಮತ್ತು ಭಕ್ತಿಯುಳ್ಳ ಕತೆ. ವಿಶೇಷವಾಗಿ ಕಾರ್ತಿಕ ಮಾಸದ ತುಳಸಿ ವಿವಾಹ ಆಚರಣೆಗೆ ಮೂಲವಾದದ್ದು. ಅವಳ ಪತಿ ಜಲಂಧರ ಎಂಬ ಶೂರ ದೈತ್ಯನು ಅವಳ ಪತಿವ್ರತೆಯ ಶಕ್ತಿ ಕಾರಣದಿಂದ ದೇವತೆಗಳಿಗೂ ಅವನನ್ನು ಸೋಲಿಸಲು ಸಾಧ್ಯವಾಗಲಿಲ್ಲ. ಶ್ರೀ ಮಹಾವಿಷ್ಣು ಜಲಂಧರನ ರೂಪದಲ್ಲಿ ವೃಂದಾದೇವಿಯ ಮುಂದೆ ಬಂದು ಅವಳ ಪಾತಿವ್ರತೆಯ ಧರ್ಮವನ್ನು ಮುರಿದರು. ಅದರಿಂದ ಅವಳ ಪತಿಯ ಶಕ್ತಿ ನಶಿಸಿ ಜಲಂಧರ ಯುದ್ಧದಲ್ಲಿ ಕೊಲ್ಲಲ್ಪಟ್ಟನು. ವೃಂದಾದೇವಿಯು ಈ ವಿಷಯ ತಿಳಿದು ದುಃಖದಿಂದ ವಿಷ್ಣುವಿಗೆ ಶಾಪ ಕೊಟ್ಟಳು. ನೀನು ಪಾವಿತ್ರ್ಯಕ್ಕೆ ಮೋಸ ಮಾಡಿದ್ದೀಯ, ಆದ್ದರಿಂದ ನೀನು ಕಲ್ಲಿನ ರೂಪ ತಾಳಬೇಕು ಎಂದು ಶಾಪ ಕೊಟ್ಟಳು. ಆ ಶಾಪದಿಂದ ವಿಷ್ಣು ಶಿಲೆಯ ರೂಪದಲ್ಲಿ ನೆಲೆಗೊಂಡನು. ವಿಷ್ಣುವೂ ಸಹ ವೃಂದಾದೇವಿಯ ಪಾತಿವ್ರತ್ಯಕ್ಕೆ ಆಶೀರ್ವಾದ ನೀಡಿ, ನೀನು ಪವಿತ್ರ ತುಳಸಿ ರೂಪದಲ್ಲಿ ಲೋಕದಲ್ಲಿ ಪೂಜಿಸಲ್ಪಡುವೆ, ನೀನಿಲ್ಲದೆ ನನ್ನ ಪೂಜೆ ಸಂಪೂರ್ಣವಾಗುವುದಿಲ್ಲ. ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ನನ್ನ ಜೊತೆಗೆ ನಿನ್ನ ವಿವಾಹ ನಡೆಯುವುದು ಎಂದು ವರ ನೀಡಿದನು.